ಕೊಪ್ಪಳ ಜಿಲ್ಲೆಯ ಯಲ್ಬುರ್ಗಾ ಪಟ್ಟಣದ ಬ್ಲಾಕ್ ಕಾಂಗ್ರೆಸ್ ಕಚೇರಿಯಲ್ಲಿ ನಡೆದ ಕಾಂಗ್ರೆಸ್ ಪಕ್ಷದ ವಿವಿಧ ಘಟಕಗಳಿಗೆ ನೇಮಕವಾಗಿರುವ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ನಡೆಯಿತು ಸಿ ಎಂ ಆರ್ಥಿಕ ಸಲಹೆಗಾರರು ಹಾಗೂ ಶಾಸಕರಾದ ಬಸವರಾಜ ರಾಯರೆಡ್ಡಿ ಅವರು ಮಾತನಾಡಿ ನಂತರ ವಿವಿಧ ಘಟಕಗಳಿಗೆ ನೇಮಕವಾಗಿರುವ ಕಾರ್ಯಕರ್ತರಿಗೆ ಆದೇಶ ಪತ್ರ ನೀಡಿ ಸನ್ಮಾನಿಸಿ ಗೌರವಿಸಿದರು ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬಸವರಾಜ ಉಳ್ಳಾಗಡ್ಡಿ ಸಾವಿತ್ರಿ ಗೊಲ್ಲರ್ ಹನುಮಂತಗೌಡ ಪಾಟೀಲ್ ಯಂಕಣ್ಣ ಯರಾಸಿ ರಾಮಣ್ಣ ಸಾಲ್ಬವಿ ಎಂಜಿ ಬಾವಿಮನಿ ಸೇರಿದಂತೆ ಪಕ್ಷದ ಮುಖಂಡರು ಕಾರ್ಯಕರ್ತರು ಉಪಸ್ಥಿತರಿದ್ದರು ವರದಿ ವಿ ಎಸ್ ಯುವಪ್ಪನಮಠ ಅರ್ಧ ಗಂಟೆ ಒಳಗಾಗಿ ಹೊಡಬೇಕಾಗ್ತದೆ ಬೆಳಗಾವಿಗ ನೇಮಕಾತಿಯನ್ನು ನಮ್ಮ ಕೆಪಿಸಿಸಿ ವತಿಯಿಂದ ಮಾಡಿ ಮಾಡಲಾಗಿದೆ ಮತ್ತು ಅದೇ ಥರ ಜಿಲ್ಲಾ ಕಾಂಗ್ರೆಸ್ ಸಮಿತಿಗೆ ಅಮರೇಗೌಡ ಪಾಟೀಲ್ರು ನಮ್ಮ ಮಾಜಿ ಮಂತ್ರಿಗಳು ಸನ್ಮಾನ್ಯ ಜೋಶಿ ಅವರು ಕಾಂಗ್ರೆಸ್ ಅಧ್ಯಕ್ಷನಾಗಿ ಇಂದಿನಿಂದ ಮತ್ತೆ ಮುಂದುವರೆಸಿದ್ದಾರೆ ಹಾಗೆ ಅಧ್ಯಕ್ಷರಾಗಿ ಮಹಿಳಾ ಅಧ್ಯಕ್ಷರಾಗಿ ಸಹ ಮುಂದುವರೆಸಿದ್ದಾರೆ ನಾನು ವೈಯಕ್ತಿಕವಾಗಿ ಹಾಗೂ ನಮ್ಮ ಪಕ್ಷದ ಎಲ್ಲ ಮಹಿಳಾ ಪದಾಧಿಕಾರಿಗಳ ಪರವಾಗಿ ಸನ್ಮಾನ್ಯ ಶ್ರೀ ಬಸವರಾಜ ರಾಯರಡ್ ಸಾಹೇಬರಿಗೆ ಹಾಗೂ ನಮ್ಮ ಪಕ್ಷದ ಎಲ್ಲಾ ಹಿರಿಯ ಮುಖಂಡರಿಗೆ ಕಾರ್ಯಕರ್ತರಿಗೆ ತುಂಬ ಇವತ್ತು ನಾವು ಯಾತ್ರ ಮಾಡ್ತಾ ಇದ್ದೀವಿ ಅಂದ್ರೆ ನಾವು ಮುಖ್ಯವಾಗಿ ನಮ್ಮ ಪಕ್ಷದ ಸಂಘಟನೆ ನಮಗೆ ಅತ್ಯವಶ್ಯಕವಾಗಿದೆ ಯಾಕಂದ್ರೆ ನಿಬಂಧದಲ್ಲಿ ಸಾಕಷ್ಟು ಕೆಲಸಗಳು ಆಗಿದೆ ಅಂದ್ರೆ ಶ್ರೀ ಬಸವರಾಜ್ ಬಾಯಕ ಸಾಹೇಬರು ನಾವೆಲ್ಲರನ್ನ ಒಂದು ಪಕ್ಷದಲ್ಲಿ ಗುರುತಿಸಿಕೊಳ್ಳಲು ಅವಕಾಶ ನೀಡಿದ್ದಾರೆ ಹಾಗಾಗಿ ನಾವೆಲ್ಲರೂ